ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ.
ಎಟಾತ ಮೊಬೈಲ್ ಇಲ್ಲ ತಗೋ.
ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಿ ನಮಃ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢ ಪೂಜ್ಯ ಪಾದಗಳಿಗೆ ನಮಸ್ಕರಿಸಿ, ಜಗದ್ಗುರು ಜ್ಯೋತಿ ಶಿವಪುತ್ರ ಪಾದಕ್ಕೆ ನಮಿಸಿ, ಈ ಕ್ಷೇತ್ರದ ಅಧಿಪತಿಗಳಾಗಿರ್ತಕ್ಕಂಥ ಸದ್ಗುರು ಶ್ರೀ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಾನಂದಪ್ಪಾಜಿಯವರ ಶ್ರೀಪಾದ ಪದ್ಮಗಳಿಗೆ ನಮಸ್ಕರಿಸಿ, ಸದ್ಗುರುಗಳು ಆಗಿರ್ತಕ್ಕಂಥ ಪ್ರಕರಣ ಪ್ರವೀಣವರ ಭೀಮಾನಂದ ಪಾದಕ್ಕೆ ನಮಿಸಿ, ಇಲ್ಲಿವರೆಗೆ ಸೈತಾಪನ ಯಾರ್ಯಾರಿಗೆ ನಮಸ್ಕಾರ ಹೇಳಿಲ್ಲ ಅವರೆಲ್ಲರಿಗೂ ನಮಸ್ಕಾರ.
ಅವ್ರೆಲ್ಲರಿಗೂ.
ಕೂಡಿದಂಥ ಎಲ್ಲ ತಾಯಂದಿರಿಗೂ ಶರಣರಿಗೂ ವಂದಿಸಿ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಲೋಕ ಕಲ್ಯಾಣ ಹಿತಚಿಂತಕರಾಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಮೋಕ್ಷಗಳನ್ನ ಕುರಿತ ಹಿತೋಪದೇಶವನ್ನು ಮಾಡಕತ್ತಾರೆ. ಇವೆಲ್ಲ ಗುರುಗಳ ಮಾತ ಇವು. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿ ಅಂತಾರಲ್ಲ, ಗುರುಗಳ ಮಾತು. ಇವತ್ತೇನು ಗುರುಗಳು ಹೇಳಕತ್ತಾರ ಅಂದ್ರೆ, ಒಂದಿಟ್ಟ ಇದ್ದಕ್ಕಿದ್ದಂಗೆ ಹೇಳಿ ನಮ್ಗೆ ತಿದ್ದಿ ಶಾಣೆ ಆಗಲಿ ಅಂತೇಳಿ ಹೇಳಕತ್ತಾರ. ಇದು ಮಲದೋಷ ನಿವಾರಣೆಗಾಗಿ ಹೇಳಿದಂಥ ಪದ್ಯ. ಜೀವ ಪಾಪ ದೋಷ ಇರೋದ್ರಿಂದ ಎಲ್ಲಿ ಸುಖ ಇಲ್ಲ ಅಲ್ಲಿ ಸುಖ ಹುಡುಕ್ತಾನ. ಅವಿವೇಕಿ ಆಗಿದೆ ಅಂತ. ಈ ಸ್ಥಳ ಎಂತದಂದ್ರ, ಅವಿವೇಕ ಮೋಹದಿಂದ ಕೂಡಿದಂಥ ಜೀವನನ್ನು ಅದನ್ನು ಬಿಡಿಸಿ ವಿವೇಕ ವೈರಾಗ್ಯವನ್ನ ಉಪದೇಶ ಮಾಡುವಂಥ ಸ್ಥಳ ಇದು. ಜೀವ ಸಂಬೋಧನ ಸ್ಥಳ ಅಂತ. ಸಂಬೋಧನ ಅಂದ್ರೆ ಹೇಳೋದನ್ನು ಕರೆದು ಹೇಳೋದು. ಕರೆದು ಹೇಳ್ಬೇಕಾದ್ರೆ ಏನು, ಸನೇಕಿದ್ದವ್ರನ್ನ ಕರಿತಾರೋ, ದೂರ ಇದ್ದವ್ರನ್ನ ಕರಿತಾರೋ, ಜೋರ್ಲೆ ಕರಿಬೇಕಾದ್ರೆ ಸಂಬೋಧನ ಅಂದ್ರೆ ದೂರ ಇದ್ದವ್ರಿಗೇನ ಕರಿತಾರ, ಅಲ್ಲೇ ಇದ್ದವ್ರಿಗೆ ಏನು ಕರಿಬೇಕಾಗಿರೋದು, ಮುಂದೆ ಏನು ಹೇಳ್ಬೇಕಾಗಿರ್ತೈತಿ. ಈ ಜೀವ ದೂರ ಆಗಿದೆ, ನಾವು ಎಲ್ಲಿಂದ ದೂರ ಆಗಿದಾನ ಅಂದ್ರೆ ತನ್ನ ಸ್ವರೂಪದಿಂದ ದೂರ ಆಗಿದಾನ. ತನ್ನ ಮೂಲ ಸ್ವರೂಪ ಯಾವ್ದಂದ್ರ, ನೀವೆಲ್ಲ ಹಾಡ್ತಿರ್ಲ ಜೋ ಜೋ ಎನ್ನ ಜ್ಯೋತಿಯ ಕಂದ ಅಂತೇಳಿ, ಆ ಜ್ಯೋತಿ ಸ್ವರೂಪನ ಇವನ ಮೂಲ ಸ್ವರೂಪ. ಇವನ ಮೂಲ ಸ್ವರೂಪ ಅದನ್ನು ಮರೆತು ಇವ ಏನ್ ಮಾಡಿದ ಅಂದ್ರೆ ನಾಮ ರೂಪಗಳಲ್ಲಿ ಮೋಹ ಮಾಡಕದ್ದ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚ ವಿಷಯಗಳಲ್ಲಿ ಮೋಹ ಮಾಡಿ ಏನ್ ಮಾಡ್ತಾನಂದ್ರ ತಪ್ಪು ಮಾಡಕತ್ತಾನ. ಅದಕ್ಕೆ ಇವಾಗ ಅಜ್ಞಾನಿ ಅಂತಾರ ಅವ್ರು. ಅಜ್ಞಾನಕ್ಕೆ ಇಲ್ಲಿವರೆಗೆ ಹೇಳ್ಕೊತ ಬಂದ್ರು, ಅಜ್ಞಾನಿ ಅಲ್ಲವೇ ನೀನು ಜೀವನ ಅಂತೇಳಿ. ಯಾಕಂತ ಕೇಳಿದ್ರೆ ಇವ ಅಜ್ಞಾನಿನ ಅದಾನೆ, ಎಲ್ಲಿ ಸುಖ ಇಲ್ಲ ಅಲ್ಲಿ ಹುಡುಕ್ತಾನೋ. ಅಜ್ಞಾನ ಅಜ್ಞಾನ ಅಂದ್ರೆ ಏನಂದ್ರೆ ಅನಾದ್ಯುಪಾದಾನ ಜ್ಞಾನ ನಿವೃತ್ತತ್ವ ಅಜ್ಞಾನ ಅಂತ ತಿಳ್ಕೊಂಡು ಹೇಳ್ತಾನೆ. ಅನಾದಿ ಆಗಿರ್ಬೇಕು, ಎಲ್ಲ ನಾಮರೂಪಾದಿ ವ್ಯವಹಾರಗಳಿಗೆ ಕಾರಣ ಆಗಿರ್ಬೇಕು, ಜ್ಞಾನದಿಂದ ಯಾವ್ದು ನಿವೃತ್ತಿ ಆಗ್ತದ ಅದಕ್ಕೆ ಅಜ್ಞಾನ ಅನ್ಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಅವುಗಳ ಲಕ್ಷಣಗಳು ಹಂಗೆಲ್ಲ ಮಾಡ್ತಿರ್ತಾರೆ. ಅದಕ್ಕೆ ಏನಂತ ಕೇಳಿದ್ರೆ, ಇಂಥ ಅಜ್ಞಾನವನ್ನು ನಾವು ಏನ್ ಮಾಡ್ಬೇಕಂತ ಕೇಳಿದ್ರೆ, ಇದು ಹೋಗ್ಬೇಕಾದ್ರೆ ಏನ್ ಬೇಕಂದ್ರೆ ಜ್ಞಾನ ಬೇಕ.
ಜ್ಞಾನ ಇದ್ರನ ಅಜ್ಞಾನ ಹೋಗ್ತೈತೆ ಅಂತಾರ ಅವ್ರು. ಅದಕ್ಕಂತಾರು ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ. ಅಜ್ಞಾನ ಹೋಗ್ಬೇಕಾರೆ ಏನ್ ಬೇಕ್ರಿ ಗುರುಗಳ? ಜ್ಞಾನ ಬೇಕು. ಜ್ಞಾನದಿಂದ ಹೋಗ್ತೈತೆ ಅಜ್ಞಾನ. ಇಲ್ಲೊಂದು ಮಾತು ಮಜಾ ಐತಿ ಇಲ್ಲಿ. ಒಂದು ಅಜ್ಞಾನ, ಒಂದು ಜ್ಞಾನ, ಒಂದು ಸುಜ್ಞಾನ, ಮೂರದಾವ ಇಲ್ಲಿ. ಅಜ್ಞಾನ ಅಂದ್ರೆ ಯಾವ್ದಂತ ಕೇಳಿದ್ರೆ ಯಾವುದು ಏನಂತ ಕೇಳಿದ್ರೆ ನಮ್ಮನ್ನ ಸ್ವರೂಪ ನಮಗೆ ತಿಳಿಗುಡ್ದಂಗ ಆಗಿತ್ತು, ಇದ್ದ ವಸ್ತುವನ್ನು ಇದ್ದಂಗೆ ತಿಳಿಗುಡ್ದಂಗ ಮಾಡೈತಿ ಇದು ಅಜ್ಞಾನ. ಜ್ಞಾನ ಅಂದ್ರೆ ಯಾವ್ದಂತ ಕೇಳಿದ್ರೆ ನಮ್ಮ ದನಕರ, ನಮ್ಮ ಹೊಲ ಮಣಿ, ನಮ್ಮ ಹೆಂಡ್ರ ಮಕ್ಕಳ, ಇದು ಜ್ಞಾನನೋ ಏನಿದೆ? ಜ್ಞಾನನ ಇಲ್ಲ. ಇದು ಜ್ಞಾನ ಕರೆ, ಇದು ವಿಶೇಷ ಜ್ಞಾನ, ಸುಜ್ಞಾನ ಅಲ್ಲ. ಇಲ್ಲಿ ಹೇಳೋ ಲಕ್ಷಣ ಏನಂದ್ರ ಇದಕ್ಕೆ ಸುಜ್ಞಾನ ಅನ್ನಂಗಿಲ್ಲ, ಇದು ಜ್ಞಾನ ಕರೆ, ಇದು ಅಜ್ಞಾನ. ಅದಕ್ಕೆ ಜ್ಞಾನದ ಬಲ ಅಂದ್ರೆ ಅವರ ಜ್ಞಾನದಿಂದ ಅಜ್ಞಾನ ಕೇಳಂಗಿಲ್ಲ. ಬಸವಣ್ಣವ್ರ ಮಾತು ಬಹಳ ಸೂಕ್ಷ್ಮ ಐತಿ. ಜ್ಞಾನದಿಂದ ಅಜ್ಞಾನದ ಕೇಳನ್ಲಿಲ್ಲ, ಜ್ಞಾನದ ಬಲದಿಂದ ಅಜ್ಞಾನದ ಕೇಳಂದ್ರ ಬಲ ಎಂತದಂತ ಕೇಳಿದ್ರ ವಿಶೇಷ ಜ್ಞಾನ ಅಥವಾ ಸುಜ್ಞಾನ. ಹಿಂಗಿದ್ರನ ಅಜ್ಞಾನ ಹೋಗ್ತೈತಿ. ಮತ್ತೆ ಬರೀ ಜ್ಞಾನ ಐತಿ ಅಂದ್ರೆ ದನಗಳು ಅವ್ರು ಯಾರು ಹಿಂಡಾಕ್ ಹೋಗ್ತಾರ ಅವ್ರಟ್ಟ ಹೋದ್ರನ ಹಿಂಡ್ತಾವ. ದಿನ ಯಾರು ಮೇವು ಹಾಕ್ತಾರ ಅವ ಬಂದ್ರ ಎತ್ಗಳು ಗಪ್ಪ ಇರ್ತಾವ, ಇಲ್ದ್ರ ಒದ್ಯಾಕ ಇರ ಇರಾಕ್ ಹೋಗ್ತಾವ. ನಾಯಿ ಮನೆಯವ್ರು ಬಂದ್ರ ಅಟ್ಟ ಗಪ್ಪ ಇರ್ತೈತಿ, ಎಲ್ಲ ಒದರ್ತೈತಿ ಅದು. ಅದಕ್ಕೂ ಜ್ಞಾನ ಐತಿ ಕರೆ, ಅದು ಸುಜ್ಞಾನ ಅಲ್ಲ, ಜ್ಞಾನ ಅದು. ಸುಜ್ಞಾನ ಅಂದ್ರೆ ಯಾವ್ದಂತ ಕೇಳಿದ್ರ ಯಾವ ಸಚ್ಚಿದಾನಂದ ನಿತ್ಯ ಸ್ವರೂಪ ಪರಿಪೂರ್ಣ ಸ್ವರೂಪ ಅಲ್ಲ, ಅದುವೇ ಸುಜ್ಞಾನ. ಅದನ್ನು ತಿಳಿಗುಡಬಾರ್ದಂಗೆ ಮಾಡಿದ ಯಾವ್ದಂತ ಕೇಳಿದ್ರೆ ವಿಷಯಾದಿಗಳು. ಅಜ್ಞಾನದಿಂದ ಏನು ಮಾಡಿದಾನಂತ ಕೇಳಿದ್ರೆ ಇವ ಇವಾಗ ಸುಜ್ಞಾನಿ ಅಂತ ಅನ್ನಕ್ಕೆ ಬರಬಾರ್ದಂತ ಕೆಲಸ ಮಾಡ್ತಾನೆ. ಹೆಂಗೆ ಅಂತಾರ್ರಿ ಸುಜ್ಞಾನಿಗಳು ಅಂತ ನಿಮ್ಗೆ? ನೀವು ಹುಟ್ಟಿ ಬರುವಾಗ ಯಾರು ಒಬ್ಬರೇ ಬಂದಿರಿ, ಶರೀರ ಹುಟ್ಟಿ ಬರುವಾಗ ಒಬ್ಬರೇ ಬಂದಿರೋ, ಎಲ್ಲ ಹೆಂಡತಿ ಮಕ್ಕಳನ್ನ ಕಟ್ಕೊಂಡ ಬಂದಿರೋ? ಒಬ್ಬರೇ ಬರುವಾಗ ಒಬ್ಬ, ಹೋಗುವಾಗ ಒಬ್ಬ. ಇದು ಮೋಹ ಬಿಡಿಸೋ ಸ್ಥಳನೂ ಐತಿದ. ಒಬ್ಬ ಬಂದ ನಡಬಾರಕ ಬಂದ ಏನಂತ ಕೇಳಿದ್ರ ಮತ್ತೆ ಅವ್ವ ಅಪ್ಪ ಅನ್ಕೋತ ಕೂತ. ಏನು ಮುಂದ ಒಂದು ಮದುವೆ ಮಾಡೋಣ ಹೆಂಡ್ತಿ, ಆ ಕಡೆ ಅವ್ರ ಪಾವಣ್ಯರ ಮನ್ಯಾಗಿದ್ದ ಎಲ್ಲ ಚಿಂತೆ. ಇದೇನಂತೀರಿ ಇದು ಅಜ್ಞಾನ? ಇದು ಅಜ್ಞಾನ. ಅದಕ್ಕೇನಂತ ಕೇಳ ಅವಂದೆಲ್ಲ ಚಿಂತೆ ಮಾಡ್ಕೋತ ಕೂತ ಅಜ್ಞಾನ ಅದ. ಅದಕ್ಕಂದ್ರೆ ಅವ್ರಿಗೆ ಯಾವ ನಿನ್ ಕೂಡ ಬರ್ತಾವಪ್ಪ? ಧನಾನಿ ಗೋಮೌ ಪಶುವಶ್ಚ ಗೋಷ್ಠೆ ಭಾರ್ಯಾ ಗೃಹದ್ವಾರೆ ಜನ ಸ್ಮಶಾನೆ ದೇಹಶ್ಚಿತಾಯಾಮ್ ಕರ್ಮಾನು ಗೋಗಚ್ಚೇತಿ ಜೀವ ಏಕಃ ಅಂತ ತಿಳ್ಕೊಂಡು ಹೇಳ್ತಾರೆ. ನೋಡಪ್ಪ, ನಿನಗೆ ಅಜ್ಞಾನಿ ಅಂತ ನಾವು ಯಾಕೆ ಅನ್ನಕೈತೇವಂದ್ರ, ನೀ ಸುಜ್ಞಾನ ಮಾಡೋಕೆ ಸುಜ್ಞಾನ ಮಾಡುವಂತ ನಿನ್ನ ಕಾರ್ಯ ನಿನ್ನ ನಿನ್ನ ನಡವಳಿಕೆ ಆಗಿಲ್ಲ ಅದು.
ಅಂದ ಬಳಕ ನೀ ಏನಂತ ಕೇಳ ಅಜ್ಞಾನಿ ಅಂತ ಅಲ್ಲಿ. ಯಾಕಂದ್ರ ಧನ ಅಂದ್ರ ಸಂಪತ್ತು ಭಾಳ ನನಗೆ ಗುಡ ಬರ ನಾ ಇದ್ರ ಸುಖ ಆಗ್ತೈತಿ, ಸಂಪತ್ತು ನನಗೆ ಬೇಕು ಅಂತ ಬೇಕಂತ ಬ್ಯಾಡ ಅಂತ ಅಲ್ಲ, ಖರೆ ಅದರಿಂದನೇ ನನಗೆ ಸುಖ ಆಗ್ತೈತಿ ಅಂತ ತಿಳ್ಕೊಂಡು ಏನು ತಿಳ್ಕೊಂಡಿಲ್ಲ. ಅದು ಮೊದಲ ಬ್ಯಾಂಕ್ ಅದು ಇರಕ್ಕಿಲ್ಲ, ಭೂಮ್ಯಾಗ ಅಟ್ಟ ಹೋಗಿದ್ದೀರ ಸಂಪತ್ತು. ಅದಕ್ಕೆ ದನಾನಿ ಭೂಮವು ಅಂದ್ರ ಈಗೇನು ಅನ್ಬೇಕ್ರೀಗ?
ಬ್ಯಾಂಕವನು.
ದನಾನಿ ಬ್ಯಾಂಕವು, ಸಂಪತ್ತ ಬ್ಯಾಂಕಿನಾಗಿರ್ತಾರೆ. ಈಗ ಪಶುವಶ್ಚ ಗೋಷ್ಠೆ, ದನಕರ ದವನ್ಯಾಗ ಇರ್ತಾವ. ನಮ್ಮ ಸಾವುಕಾರ ಹೊಂಟಿದಪ್ಪ, ಭಾಳ ವ್ಯವಸ್ಥೆ ಮಾಡಿದ ನಮ್ಮಣ ಅಂತ ತಿಳ್ಕೊಂಡು ಏನು ಹೋಗ್ತಾ ಬರ್ತಾವಲ್ಲ ಹಿಂಬಾಲವ. ಪಶುವಶ್ಚ ಗೋಷ್ಠೆ ಅಲ್ಲೇ ಇರ್ತಾವ. ಇನ್ನ ಭಾರ್ಯಾ ಗೃಹದ್ವಾರೆ, ಹೆಂಡತಿ ಎಲ್ಲಿ ಮಠ ಬರಕ್ಕೆ ಬಾಗಿಲು ತಕ. ಇದನ್ನ ಬರ್ದವ್ರು ಯಾರಂದ್ರೆ ಬ್ರಾಹ್ಮಣರದು ಬರ್ತಿರ್ತಾರೆ ಇವ್ರು ಸೂತ್ರಗಳು.
ಹ್ಮ್.
ಅವ್ರ ಬ್ರಾಹ್ಮಣರ ಹೆಣ್ಮಕ್ಳನ್ನ ಸ್ಮಶಾನಕ್ಕೆ ಬರ್ಬಿಡುದಿಲ್ಲ ಅವ್ರು, ಅದು ನೇಮ ಐತೆ ಅದು.
ಹೌದು.
ಅದಕ್ಕಂದ್ರೆ ಅವರು ಭಾರ್ಯಾ ಗೃಹದ್ವಾರೆ, ಹೆಂಡತಿ ಬಾಗಿಲು ತಕ ಬರ್ತಾಳೋ. ಮತ್ತೆ ಇದ್ದಾಗ ಅಂದ್ರಲ್ಲ ಸರ್ಗಳು ನೆನಪು ಮಾಡ್ರು, ಎಲ್ಲಿ ಹೋದೋ ನನ್ನ ದೇವ್ರ ಅವ್ನು ಕೇಳ್ತಾರ ಅವಂಗ, ಎಲ್ಲಿ ಹೋದ ಅನ್ನೋದು ಗೊತ್ತೈತಿ ಅವಂಗ. ನನಗೇನು ಹೇಳಿ ಹೊಂಟು ನನ್ನ ದೇವ್ರ ಅಂತ ಅಂತಾರ ಅವಂಗ. ಅವ ಹೇಳಿ ಹೋಗಾಕ ಸಿನಿಮಾಕ್ಕೆ ಹೋಗಿದ್ದಾನ ಅವ, ಇಂತಲ್ಲಿ ಹೋಗಿದ್ದಾನೋ ಹೊಳ್ಳಿ ಬರ್ತಾನೋ ಅಂತ ಹೇಳಾಕೇನು ಹೇಳಿ ಹೋಗಾಕೇನು ಸಿನಿಮಾಕ್ಕೆ ಹೋಗಿದ್ದಾನೋ ಇಲ್ಲ. ಯಾವ ಗುಡ್ಡ ಸೇರಿದೋ ನನ್ನ ದೇವ್ರ ಅಂತಾರು. ಗುಡ್ಡ ಸೇರಾಕ ಕಂಡಿ ಅದ. ಇವೆಲ್ಲ ಅಜ್ಞಾನದಾಗ ಇವ. ಅದಕ್ಕೆ ಎಂಥವನ್ನೆಲ್ಲ ನೀ ತಪ್ಪು ತಿಳ್ಕೊಂಡು ಕೂತಿಲ್ಲ ಮಾರಾಯ, ನಿನಗೆ ಹೆಂಗೆ ಸುಜ್ಞಾನಿ ನೋಡು ನಾವ. ಅಜ್ಞಾನಿ ಅಲ್ಲವೇ? ನೀವರೆಲ್ಲರೂ ನೋಡ್ನು ಏನಂತ ನಿಮ್ಗ? ಯಾರಿಗೆ? ನಮ್ಗ ನಿಮ್ಗ ಮಾಡ್ತಿದ ಅಜ್ಞಾನಿ ಅಲ್ಲವೇ ಅಂತ. ಭಾರ್ಯಾಗೃಹದ್ವಾರೆ ಜನ ಸ್ಮಶಾನೆ, ಇವರೆಲ್ಲ ಎಲ್ಲಿ ಮಾಡಿ ಬರ್ತಾರೋ? ಸ್ಮಶಾನ ತಕ ಬರ್ತಾರ. ಅಲ್ಲಿಗೆ ಬಂದು ಏನಂತ ಕೇಳಿ ಎಲ್ಲರೂ ಒಟ್ಟು ಮಣ್ಣು ಹಾಕ್ತಾರೆ. ಯಾಕೆ ಮಣ್ಣು ಹಾಕ್ತಾರೋ? ಈ ಶರೀರಪ್ಪ ಎತ್ತಿರ್ಕತಕ್ಕ ಇಲ್ಲಿ ಹೋತು, ಮತ್ತು ನಾವು ನೀನು ಕೂಡ ಬರ್ತೇವಪ್ಪ ಎಂದಿಲ್ಲ ನಾಳೆ ಅಂತೇಳಿ ಭೂಮಿ ಮುಟ್ಟಿ ಅಡಿ ಮಾಡಿ ಹೇಳ್ತೇವತ್ತಾರ. ಅಲ್ಲಿ ಹೋಗಿ ಎಲ್ಲರೂ ಇಟ್ಟಿಟ್ಟು ಮಣ್ಣು ಹಾಕಿದ್ರೆ ಗೋಡಿ ತುಂಬತೈತಿ ಅದ. ಅಂದ್ರೆ ಈ ಶರೀರಪ್ಪ ನಾವು ಬರ್ತೇವೆ ಒಂದಿನ ಬರಾರಣ, ಏನು ನೀವು ಒಬ್ಬ ಅಂತ ಅಂದಾಕ ಹೋಗ್ಬೇಡ, ಹಿಂಗೆ ಹೇಳ್ತಾರ ಅವ್ರು. ಅದಕ್ಕೆ ಏನಂತ ಕೇಳಿ, ಇದು ಅಜ್ಞಾನದ ಪ್ರಭಾವನ. ಇನ್ನೇನು ಜನ ಸ್ಮಶಾನೆ ದೇಹಶ್ಚಿತಾಯಾಮ್, ಈ ಶರೀರ ಎಲ್ಲಿ ಮಠ ಬರ್ತೈತ್ರಿ? ನಿನ್ನಂಗಕ್ಕೆಂದು ನಿನಗೆಣ್ಣು ಹಿತವಾವುದು, ಈ ನಿನ್ನ ಅಂಗವೇ ನಿನ್ನ ನಗಲುವುದೆನ್ನಲು, ಅನ್ಯವ ಸಿರಿಯು ಸತಿಸುತ ಹಿತರು ನನ್ನವರೆಂದು ಇನ್ನಿದನು ತಿಳಿದು ಮೋಹಿಸದಿರಲು ಮರುಳೆ ಅಂದ್ರು ಅವ್ರು. ಸರ್ ಭೂಷಣ್ ಅಂತಾರೆ, ಮರುಳೆ ಅಂದ್ರೆ ಹುಚ್ಚಿ ಅಂದಂಗ. ಅದು ಅಜ್ಞಾನಿನೇ. ಹುಚ್ಚಿ ಅಂದ್ರೂ ಅಜ್ಞಾನಿ ಅಂದಂಗ.
ಅದಕ್ಕೆ ಎಣ್ಣರೇ ಎಣ್ಣೆ ಇದನ್ನ ಅಂದ್ರೆ ಎಣ್ಣೆ ಇಟ್ಟು ಗುರುಗಳೆಲ್ಲ ಹೇಳಕತ್ತಾರ, ಇಷ್ಟೆಲ್ಲ ಖರ್ಚು ಮಾಡಿ ಸಪ್ತಾಹ ಮಾಡದಾರ, ಜಾತ್ರೆ ಮಾಡದಾರ, ಮಹಾತ್ಮರೆಲ್ಲ ಕೂಡಿ ಹೇಳಕತ್ತಾರ. ಎಣ್ಣಿದನು ಇಷ್ಟೆಲ್ಲ ಹೇಳಿದ ಮೇಲೆ ತಾನೇ ತಿಳಿದು ಅದನ್ನು ಮೋಹಿಸದಿರು. ಮೋಹ ಮಾಡಕ್ ಹೋಗ್ಬೇಡ. ಮೋಹ ಭಾಳ ಕೆಟ್ಟ. ಮೋಹ ಮೋಹ ಏವ ಮಹಾಮೃತ್ಯು ಅಂತಾರ ಅವರು. ಮಮಕಾರದಿಂದೇ ಮಿಕ್ಕಿನ ಬಂದ ಮುಂಟೆ, ನನ್ನದು ಅನ್ನುವಂಥ ಮಮಕಾರಕ್ಕಿಂತಲೂ ದುಃಖ ಕೊಡುವಂಥದ್ದು ಇನ್ನೊಂದು ಯಾವ್ದಾರು ಐತೆ ನಮಗೆ ಬಂಧನ ಅಂದ್ರೆ ಅಂತ ಕೇಳಿ ಇಲ್ಲ. ಅದಕ್ಕೆ ಮಮಕಾರವನ್ನು ಮಾಡಕ್ ಹೋಗ್ಬೇಡ. ಅಂದ್ರೆ ಮತ್ತಿನ್ನೇನ ಹೆಂಡ್ರ ಮಕ್ಕಳ ಅದು ಇಲ್ಲೆಲ್ಲ ಹೇಳಲ್ಲ ಹೆಣ್ಕತಕ ಅವ್ರನ್ನ ಹಿಂಗೆಲ್ಲ ಏನು ಮಾಡೋಣ, ಬಿಟ್ಟು ಹೋಗೋಣ ಮತ್ತು ಅದನ್ನು ಮಾಡಕ್ ಹೋಗ್ಬೇಡ. ಬಸವಣ್ಣ ಅವರು ಬಿಟ್ಟು ಹೋಗಿಲ್ಲ, ಯಾರು ಬಿಟ್ಟು ಹೋಗತ್ ಹೇಳಿಲ್ಲ, ಯಾವ ಶಾಸ್ತ್ರ ಹೇಳಿಲ್ಲ. ಮೋಹವನ್ನು ಬಿಡಬೇಕು. ಮೋಹ ನಮಗೆ ವೈರಿ, ಮಮಕಾರವನ್ನು ಬಿಡಬೇಕು. ಅದು ಯಾರಿಗೆ ಯಾರಿಲ್ಲ. ಹೆಂಡರ ಮಕ್ಕಳ ಮೋಹ ಇರೋದು ಎಲ್ಲಿ ತನಕ, ಇದ್ದರ ತಿಳು ತನಕ, ಸತ್ತಾಗ ಬರತಾರೋ ಕುಣಿ ತನಕ, ಮಣ್ಣ ಮುಚ್ಚು ತನಕ. ಯಾಕೆ ಬಡದಾಡ್ತಿ ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ಸುಮ್ಮನೆ ಹೋಗತಿ ಕಣ್ಣ ಮುಚ್ಚಿ ಕೇಳಲು ಹುಚ್ಚಿ. ಇದು ಅಜ್ಞಾನ. ಮತ್ತು ಹುಚ್ಚಿ ಅಂದ್ರೆ ಅಜ್ಞಾನನ, ಹೌದಲ್ರಿ? ಅದಕ್ಕೆ ಅಜ್ಞಾನಿ ಅಲ್ಲವೇ ನೀನು ಜೀವನೇ, ಸುಜ್ಞಾನಿ ಎಂದು ನುಡಿವರೇ. ಅಂದ್ರೆ ಯಾರು ಅನ್ನಂಗಿಲ್ಲ ಸುಜ್ಞಾನಿ ಅಂತಾರೆ, ಬಲ್ಲವ್ರು ಯಾರು ಅನ್ನಂಗಿಲ್ಲ. ಈ ಉಳ್ಕೆಲ್ಲ ಮಂದಿ ಅನ್ಬೋದು, ಏ ಮಾಡ್ಬೋದು, ಬಾಳೆ ಮಾಡ್ಬೋದು, ಹುಡುಗ ಗಳಿಸ್ಬೋದು ಅನ್ಬೋದು. ಇವರು ಅಜ್ಞಾನಿನ ಅನ್ನೋರು. ಏ ಪಗಾರ ಲಕ್ಷ ಗಂಟ್ಲೆ ಪಗಾರ ಐತಿ, ಅದು ಅಜ್ಞಾನನ. ಯಾವುದು ಹಿಂಬಾಲ ಬರೋದೈತ್ರಿ? ದೇಹ ಚಿತಾಯಾಮ್ ಕರ್ಮಾನು ಗೋಗಚ್ಚತಿ. ಪುಣ್ಯ ಪಾಪ ಎರಡನೇ ಮಾಡಿದ ನನ್ನ ಗುಣ ಬರ್ತಾವೋ ಅವ ಜೀವ ಏಕಃ, ಒಬ್ಬ ಮಾತ್ರ ಹೊರತಾಗಿ ಇವು ಯಾವ ನಿನ್ನ ಕೂಡ ಬರಂಗಿಲ್ಲ. ಬರ್ತಾವಂತ ತಿಳ್ಕೊಂತಿ ಅಂದ್ರೆ ಇದು ಅಜ್ಞಾನ. ಮತ್ತು ನೀ ಯಾರ ಅನ್ನೋದು ತಿಳ್ಕೊ ಅಂತಾರ. ನೀ ಯಾರಂದ್ರ ಚೈತನ್ಯ ರೂಪನಾಗಿದ್ದು ಜಡವಾದಂತ, ಜಡ ಅಂದ್ರ ಶ್ವೇತರ ಜ್ಞಪ್ತಿ ಶೂನ್ಯತ್ವಂ ಜಡತ್ವಂ. ತನ್ನ ಜ್ಞಾನವಿಲ್ಲ, ಇತರ ಜ್ಞಾನವಿಲ್ಲ, ಯಾವುದೋ ಅದಕ್ಕೆ ಜಡ ಅಂತಾರೋ. ಜಡ ಪಂಚಭೂತ ಅಂದ್ರೆ ನೆಲ ನೀರು ಕಿಚ್ಚು ಗಾಳಿ ಬಯಲು ಕೂಡಿ ಅದು ಪಿಂಡ ತಯಾರಾತು. ಅದೇ ಪಿಂಡ ತಾನೆಂಬ ಮಿಥ್ಯಾ ಚರ್ಮ ದೇಹಿಗಳನ್ನು ಏನೆಂಬೇನಯ್ಯ? ಇವ್ರಿಗೆ ಏನ್ ಅನ್ಬೇಕ್ರಿ? ಅಜ್ಞಾನ ಅನ್ಬೇಕು, ಮತ್ತೇನು? ಅದೇ ಪಿಂಡ ತಾನನ್ನುವಂಥ ಚರ್ಮ ದೇಹಿಗಳಿಗೆ ಏನೆಂಬೇನಯ್ಯ? ಮತ್ತೆ ಏನ್ ಅನ್ಬೇಕ್ರಿ ಅಂದ್ರೆ ನೆಲನಲ್ಲದ, ನೀರಲ್ಲದ, ಕಿಚ್ಚಲ್ಲದ, ಗಾಳಿ ಅಲ್ಲದ, ಬಯಲಲ್ಲದ, ಪ್ರಕೃತಿ ಅಲ್ಲದ, ಪುರುಷನಲ್ಲದ ಮೇಲನ ಶುದ್ಧ ಸ್ವಯವೇ ತಾನೆಂದು ತಿಳಿದಾತನ ಶರಣ. ಹಿಂಗೆ ತಿಳಿದಾವ ಅಲ್ಲದೆ ಹೊರತಾಗಿ ಶರಣ ಅಲ್ಲ. ಏ ಭಾಳ ದಿನ ಪೂಜೆ ಮಾಡ್ಕೋತಾನ, ವಿಭೂತಿ ಹಚ್ಕೋತಾನ, ಮಾಡ್ಲಿ ಅವ ಏನು ತಪ್ಪಲ್ಲ, ಮಾಡ್ಬೇಕೇನ ಮಾಡ್ಲಿ. ಆದ್ರೆ ಅವನು ಶರಣ ಅನ್ಸ್ಕೋಬೇಕಾದ್ರೆ ಇವ್ನ ಅಲ್ಲ ಅಂತ ತಿಳ್ಕೊಂಡು ತನ್ನ ಸ್ವರೂಪವನ್ನು ಮೇಲನ ಶುದ್ಧ ಸ್ವಯವೇ ತಾನೆಂದು ತಿಳಿದಿರ್ಬೇಕಂತ ತಿಳ್ಕೊಂಡು ಹೇಳ್ತಾರೆ. ಚನ್ನ ಬಸವಣ್ಣವರದ ಎಂಥ ವಚನ ಹೇಳ್ತಾರೆ ನೋಡ್ರಿ ನೀವು. ಆವಲ್ಲಿ ಸರ್ವ ಪ್ರಪಂಚ ನಿವೃತ್ತಿ ಆಗಿರುವುದೋ ಅದೀಗ ಬ್ರಹ್ಮಜ್ಞಾನ. ಇದು ಸುಜ್ಞಾನನೇ. ಸರ್ವ ಪ್ರಪಂಚ ನಿವೃತ್ತಿ, ಜನನ ಮರಣಗಳೆಲ್ಲ ಭ್ರಮ ಅನ್ನೋದು ನಿವೃತ್ತಿ ಆಗಿರ್ಬೇಕು. ಆವಲ್ಲಿ ಕೇವಲ ನಿಶ್ಚಿಂತವಾಗಿರುವುದೋ ಅದೀಗ ಬ್ರಹ್ಮಜ್ಞಾನ. ಚಿಂತೆ ಎಲ್ಲಿ ಹೋಗಿರ್ತೈತೆ ಅಂದ್ರೆ ಎಲ್ಲಿ ಜ್ಞಾನ ಆಗೈತೋ ತನ್ನ ಜ್ಞಾನ ಅಲ್ಲೇ ಚಿಂತೆ ಹೋಗಿರ್ತೈತಿ.
ಇಲ್ಲದ್ರೆ ಹೋಗುದಿಲ್ಲ. ಮತ್ತಿನ್ನು ಆವಲ್ಲಿ ತಾನೆಂಬ ತೋರಿಕೆ ಹುಟ್ಟದಿಹುದು ಅದೀಗ ಬ್ರಹ್ಮಜ್ಞಾನ. ಆವಲ್ಲಿ ಕೂಡಲ ಚನ್ನ ಸಂಗಯ್ಯನಲ್ಲದೆ ಪೆರತೊಂದೇನು ಅರಿಯದಿಹುದು ಅದೀಗ ಬ್ರಹ್ಮಜ್ಞಾನ. ಅದಕ್ಕೆ ಈ ಬ್ರಹ್ಮಜ್ಞಾನ ಅಂತ ಹೊರತಾಗಿ ಉಳುತ್ತೇದು ಭಾಳ ಶಾಣ ಬಾಳೆ ಮಾಡಿದಪ್ಪ ಅಂದ್ರೂ ಅದು ಅಜ್ಞಾನನ ಅನ್ರಿ, ಏನು ತಪ್ಪಿಲ್ಲ. ಪಂಚಭೂತ ದೇಹವಿದು ನೀನೆಂಬೆ ಪೂತ ಪವಿತ್ರ ಸ್ವರೂಪನಾದ ನಿರ್ಮಲ ಮಲವನ್ನ ರಹಿತನಾದಂಥ ನಿರ್ಮಲ ಸ್ವರೂಪ ನಿಜ ತತ್ವಮಯನಾಗಿ ಈ ಯಾವ ಕೇಳ ಸತ್ ಚಿತ್ತಾನಂದ ರೀತಿ ಪರಿಪೂರ್ಣ ಸ್ವರೂಪ ನೀನಾಗಿ ಸೂತಕಾದಿ ವಿಧಿ ಹಿಡಿದ್ರಪ್ಪ. ಇಲ್ಲೊಂದು ಗದ್ದಲಾಗ ಹಾಕೊಂಡು ಕೂತಾನ ಮತ್ತೆ ಮಣ್ಣು ಕೊಡಕ್ಕೆ ಹೋದ್ರೆ ಜಳಕ ಮಾಡ್ಬೇಕು, ಸ್ವಚ್ಛ ಮಾಡ್ಕೊಡ್ರಿ, ನಾನು ಬೇಡ ಅನ್ನೋದಿಲ್ಲ, ಇನ್ನೇನು ಮಾಡಬಾರ್ದಂತಲ್ಲ ಮಾಡ. ಆದ್ರೆ ಅದು ಸೂತಕ ಅಂತ ಕೊಂಡು ಬ್ಯಾಡ್ರಿ. ಸೂತಕಾದಿ ವಿಧಿ ಅಂದ್ರೆ ಭಾಳ ಅದಾವ ಸೂತಕಗಳು. ಶರಣ ಬಸವಣ್ಣವ್ರ ವಚನಗಳು ಒಂದೊಂದು ನಿರ್ಣಯಗಳು ಅದಾವ ನಿಮ್ಗೆ ಹೇಳ್ತೇನೆ ಇದ್ರ ಮ್ಯಾಲ. ಯಾರು ಗುರುವಿನ ಮಕ್ಕಳದಾರ ಅವ್ರು ಹೆಂಗಿರ್ಬೇಕು ಅನ್ನೋದು ಹೇಳ್ತಾರ ಅವ್ರು. ಶ್ರೀ ಗುರು ಕಾರುಣ್ಯ ಕಟಾಕ್ಷದಲ್ಲಿ ಉತ್ಪತ್ತಿಯಾದವ ಯಾರಂದ್ರೆ ಅಜಾತ, ಅವ ಜನನಿಲ್ಲ ಮರಣಿಲ್ಲ. ಉತ್ಪತ್ತಿಯಾದ ಅಜಾತಂಗೆ ಜಾತಿ ಸೂತಕವಿಲ್ಲ, ಜನನ ಸೂತಕವಿಲ್ಲ, ರಜ ಸೂತಕವಿಲ್ಲ, ಎಂಜಲ ಸೂತಕವಿಲ್ಲ, ಪ್ರೇತ ಸೂತಕವಿಲ್ಲ. ಇವು ಪಂಚಸೂತಕಗಳು ಇಲ್ಲ ಅಂತಾರ ಅವ್ರು. ಯಾರಿಗೆ ಯಾರು ಶ್ರೀ ಗುರುವಿನ ಕಾರುಣ್ಯ ಕಟಾಕ್ಷ, ನಾವು ಉಪದೇಶ ತಗೊಂಡೇವ್ರು, ನೀವು ಉಪದೇಶ ತಗೊಂಡಿದ್ದೀರ ಅವ್ರ ಕೂಡ ಹೊಳ್ಳಿ ಹೋಗ ಇಲ್ಲ ಅಂದ್ರೆ ಏನಾಗ್ತೈತೋ? ಕಾರುಣ್ಯ ಕಟಾಕ್ಷವೇ ಇಲ್ಲ ಅಂತ ನಿನಗೆ ಆಗಿರ್ಬೇಕು. ಇವು ಪಂಚಸೂತಕವೇ ಇಲ್ಲ. ಇವು ಒಂದ್ ವೇಳೆ ಅದಾವ ಅಂದ್ರೆ ಎಲ್ಲ ನಮೂನಿನ ಜಳಕ ಮಾಡ್ರಿ, ಜಳಕ ಮಾಡ್ರೆ ಸೂತ ಹೋತು, ಪಾದ ಸಾವಿರ ಇರ್ತಾವು. ಅವ್ರು ಏನು ಮಾಡಿದಾರ ಬಿಡ, ಅವ್ನು ಭಾಳ ಹೇಳ್ಬಾರ್ದು. ಅವು ಏನು ಶಕ್ತಿ ಕಡಿಮೆ ಆಗ್ತಾವು, ಮುತ್ತು ತೆಗಿದೆವು, ಏನು ಇರ್ತಾವ ಅವೆಲ್ಲ ಅಜ್ಞಾನ ಪ್ರಭಾವ, ನಾವು ಏನೂ ಅಲ್ಲ. ಒಂದ್ ಎಳೆಯಕ್ಕೆ ಇವೆಲ್ಲ ಸೂತಕ ಅದಾವಂದ್ರೆ ಉಂಟೆಂಬುವಂಗೆ ಗುರುವಿಲ್ಲ. ಗುರುಗಳು ಮಾಡ್ಕೋಯಾಕವ ಅವ ಗುರು ಇಲ್ಲ, ಗುರು ಕೃಪಾ ಆಗಿಲ್ಲ ಅಂತ ತಿಳ್ಕೊರಿ. ಲಿಂಗವಿಲ್ಲ, ಅವ ಲಿಂಗ ಕಟ್ಕೋಲ್ಲ, ಪೂಜೆ ಮಾಡುವಲ್ಲ, ಅವಾಗ ಲಿಂಗವಿಲ್ಲ. ಮತ್ತು ಜಂಗಮವಿಲ್ಲ, ಅವನಿಗೆ ಜಂಗಮ ಅನ್ನುವಂಥದ್ದು ಕೃಪಾ, ಗುರು ಕೃಪಾ. ಅದು ಜಂಗಮ ಅಂದ್ರೆ ಅದು ಪರಬ್ರಹ್ಮ ಸ್ವರೂಪನ. ಜಂಗಮವಿಲ್ಲ, ಪಾದೋದಕವಿಲ್ಲ. ಅವ್ ದಿನ ಪಾದ ಪೂಜೆ ಮಾಡ್ಕೊಂಡು ಪಾದೋದಕ ತಗೋವಲ್ಲ, ಯಾಕ ಪಾದೋದಕ ಫಲ ಅವಾಗ ಆಗುದಿಲ್ಲ. ಪ್ರಸಾದವಿಲ್ಲ, ಜ್ಞಾನ ಪ್ರಸಾದ ಅನ್ನುವಂಥಲ್ಲ ಅಥವಾ ಗುರು ಕೃಪಾ ಅನ್ನುವಂಥ ಪ್ರಸಾದ ಸಿಗಲಿಲ್ಲ ಅಂದ್ರೆ ಪ್ರಸಾದವಿಲ್ಲಯ್ಯ ಕೂಡಲ ಚನ್ನ ಸಂಗಯ್ಯ. ಇದು ಸೂತಕಾದಿಗಳನ್ನ ಅಗದಿ ಅಲ್ಲಗಳ್ದಾರ ಶರಣರು. ಅವೆಲ್ಲ ಮೂಢನಂಬಿಕೆ, ಅಂಥವಕ್ಕೆ ಮಾಡಕ್ಕೆ ಹೋಗ್ಬೇಡ. ನೀವು ನಂಬಿಕೆ ಮಾಡ್ರಿ, ತಾಯಿ ತಂದೆನ ಜ್ವಾಕಿ ಮಾಡ್ರಿ, ಅಂತಂದ್ರೆ ಹೊಂದಿಕೆಲೇ ಇರ್ರಿ, ಗುರುಗಳಲ್ಲಿ ಭಕ್ತಿ ಮಾಡ್ರಿ, ಗುರುಗಳ ಸೇವಾ ಮಾಡ್ರಿ. ಎಲ್ಲರೂ ಏನಂತ ಕೇಳ ಜನ್ಮ ಸಾರ್ಥಕ ಮಾಡ್ಕೊರಿ. ಆಸೆ ಹೋತು ನಮ್ಮಲ್ಲಿ ಅಂತ ಕೇಳಿದ್ರೆ ಮಲದೋಷ ಹೋಗೈತೆ ಅಂತ ತಿಳ್ಕೊರಿ. ನನ್ನವರು ನನ್ನವರು ಅಂತ ತಿಳ್ಕೊಂಡು ಏನು ಭಾಳ ಗುದ್ದಾಡಕ್ಕೆ ಹೋಗ್ಬೇಡ್ರಿ, ಯಾರೂ ನಮ್ಮವರಲ್ಲ.
ನಮ್ಮ ಕೂಡ ಅವರು ಬಂದಿಲ್ಲ, ಅವರು ಕೂಡ ನಾವು ಬಂದಿಲ್ಲ, ನಮ್ಮ ಕೂಡ ಅವರು ಹೋಗುದಿಲ್ಲ, ಅವ್ರು ಕೂಡ ನಾವು ಹೋಗುದಿಲ್ಲ. ಬರೀ ನಮ್ಮದೇ ಯಾಕಂದೇರಿ ನೀವು ಮತ್ತೆ ಎಲ್ಲರೂ ಹಂಗ. ಯಾಕಂತ ಕೇಳಿದ್ರ ಸುತ್ತೆಲ್ಲ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋದಿತು ಹೊರಗೆ ಹಾಕೆನ್ನುವರು. ಯಾರು ಬರ್ತಾರ್ರಿ? ಅಟ್ಟ ಒಂದು ಎರಡು ದಿನಪ್ಪ ಇದೆಲ್ಲ ನಾಟಕ ಐತಿ. ಇದ್ರ ಹಿಂಗೆ ಇದ್ದಕ್ಕಿದ್ದಾಗ ತಿಳ್ಕೊರಿ, ಮತ್ತೆ ಅದ್ರಾಗ ಇರುವಾರ ಯಾಕೆ ನೀವು ಕರೆ. ಒಂದು ಸಿದ್ಧಾರೂಢ ಪುರಾಣದಾಗ ಒಂದು ಬರ್ತಾವ ನಿಮ್ಗೆ ಹೇಳ್ತಾನೆ. ಸಿದ್ಧಾರೂಢ ಪುರಾಣದಾಗ ಏನಾಗ್ತಿತ್ತು ಅಂತ ಕೇಳಿ ಗಂಡ ಹೆಂಡತಿ ಸಿದ್ಧಾರೂಢ ಪುರಾಣ ಕೇಳಕ್ಕೆ ಹೋಗ್ತಿದ್ರು. ಹೋಗುವಾಗ ಸಿದ್ಧಾರೂಢರು ಹೇಳ್ತಿದ್ರು, ಶರೀರ ನೀನಲ್ಲ, ಇವೆಲ್ಲ ಸಂಬಂಧಗಳ ಬಂಧು ಬಳಗ ಯಾವ ನೀನು ಶಾಶ್ವತ ನೀನು ಕೂಡ ಬರೋದಿಲ್ಲ, ನೀ ಮಾತ್ರ ಒಬ್ಬ ಸ್ವರೂಪ ಸತ್ ಸತ್ ಚಿತ್ತ ಆನಂದ ನಿಧಿ ಪರಿಪೂರ್ಣ ಸ್ವರೂಪದಿ, ಅದನ್ನು ತಿಳ್ಕೊಂಡು ನೀ ದೈನ್ಯ ಆಗಂತ ತಿಳ್ಕೊಂಡು ಹೇಳ್ತಿದ್ರು. ಇವೆಲ್ಲ ಮಿಥ್ಯಾ ಅಂತೇಳಿ ಹೇಳ್ತಿದ್ರು. ಒಂದು ದಿವಸ ಏನಾತಂತ ಕೇಳಿದ್ರೆ ಅವ್ರ ಮನ್ಯಾಗನ ಅವ ಗಂಡ ಎಲ್ಲೋ ಹೋಗಿದ್ದ, ಒಂದು ಕೂಸ ತೀರ್ಕೋತದ. ತೀರ್ಕೊಂಡ್ರೆ ಗಂಡ ಆ ಕಡೆ ಈ ಕಡೆ ಅವ ಬರಾವ ಸಮಯ ಆಗ್ತೈತಂದ ಆ ಕೂಸನ ತೆಗೆದು ಒಳಗೆ ಹಾಕಿ ಕೌಂದಿ ಮುಚ್ಚಿಳ ಆಕಿ ಹೆಣ್ಮಗಳ. ಆ ಕಡೆ ಗಂಡ ಬಂದ ಹೇಳ್ತಾಳ, ಹೇಳ್ರಿ ನಮಗ ಒಬ್ಬ ಬಂದಿದ್ದ ಸಾಧು, ಅವ್ ಅವ್ ನಮಗೇನಂತ ಕೇಳಿ ಒಂದು ವಸ್ತು ಕೊಟ್ಟಿದ್ದೊಂದು ಈಗ ಒಂದು ಹದಿನೈದು ಹದಿನೈದು ಇಪ್ಪತ್ತು ವರ್ಷದಿಂದ. ಈಗ ಏನಂತ ಕೇಳಿ ಅವ್ನು ಬೇಡಾಕ ಬಂದ, ನೀವು ಇರಕ್ಕಿಲ್ಲ ಕೊಟ್ನಿ ಮತ್ತು ನೀವೇನು ತಿಳ್ಕೊಂಡಿರಿ ಅಂತೇಳಿ ನಿಮ್ಗೆ ಹೇಳೋದು. ಏನೋ ಹುಚ್ಚಿ, ಮತ್ತು ಅವ್ರ ಬೇಡಾಕ ಬಂದದ್ದು ಅವ್ರಿಗೆ ಕೊಟ್ರೆ ಏನು ನಾ ಯಾಕೆ ತಿಳ್ಕೊತೇನೆ, ಕೊಡಬಾರ್ದು ನಂದವ. ಅವಂದವ ಕೊಡಬಾರ್ದೇನ ಹಂಗಾದ್ರೆ ಕೊಡೋಣ ಬರೀ ಅಂದ ಬಾಗಲ ತೋದ. ಅದು ಅವನ್ನೆಲ್ಲ ವ್ಯವಸ್ಥೆ ಮಾಡಿದ ಮೇಲತ್ತ ಊಟ ಉಪಚಾರ ಮಾಡಿ ಎಲ್ಲ ಕೊಡ ಕೊಡೋಣ ಬರೀ ಅಂದ ಬಾಗಲ ತಗಸ್ತು ಮಗನ ಹೆಣ ಇರ್ತವ. ಅದನ್ನು ಆತ ಹಿಂಗ ನೀವು ಎಷ್ಟು ಐತಿ ತಿಳ್ಕೊಂಡು ನನಗೆ ನಿನ್ನಟ್ಟು ತಿಳುವಳಿಕೆನ ಆಗಿಲ್ಲ ಒಂದು ಹೆಣ್ಮಕ್ಳು ಅಂದ್ರೆ ಸಾಮಾನ್ಯ ಅಲ್ಲ. ಮತ್ತೆ ಅದಕ್ಕೆ ಬಸ್ ಫ್ರೀ ಆಗೈತಿ, ಎಲ್ಲ ಅನುಕೂಲಗಳ ಎರಡೆರಡು ಸಾವಿರ ಅಪ್ಪಗಳು ಮತ್ತೆ ಹೇಳಿದಾಗ ನಾವು ಕೇಳಿದೆ ಒಂದು ಕುತ್ಕೊಂಡಲ್ಲಿ. ಇದಕ್ಕೆ ಏನಂತ ಕೇಳಿದ್ರೆ ಅಟ್ ಮಾಡಿ ಇಬ್ರು ಗಂಡ ಹೆಂಡತಿ ಮತ್ತೆ ಅಪ್ಪಗಳ ಪ್ರವಚನ ಕೇಳಾಕ ಸಿದ್ಧಾರೂಢ ಮಠಕ್ಕೆ ಬಂದ್ರಂತ ಅದ ದಿನ ನೀವು ಸೂತಕತ್ ಹನ್ನೊಂದು ದಿನ ಹೊರಬೀಳುದಿಲ್ಲ ಮಂಚೊಳೆ. ಇದಕ್ಕೆ ಅಜ್ಞಾನಿ ಅಂತಾರ. ಹಿಂಗೆಲ್ಲ ಮಾಡಬಾರ್ದು. ಸುಜ್ಞಾನಿ ಆಗ್ಬೇಕಾದ್ರೆ ಎದ್ದಕ್ಕಿದ್ದಂಗೆ ಸ್ವರೂಪದೊಳಗಿರ್ಬೇಕು. ಆದರೆ ವ್ಯಾಮೋಹ ಅವಿವೇಕವನ್ನು ಮೋಹವನ್ನು ಬಿಟ್ಟು ವಿವೇಕ ವೈರಾಗ್ಯವುಳ್ಳವರಾಗಿ ಯಾವುದು ಶಾಶ್ವತ ಅಲ್ಲಪ್ಪ, ಎಲ್ಲವೂ ಅಶಾಶ್ವತ. ತಾನು ಮಾತ್ರ ಪರಬ್ರಹ್ಮ ಸ್ವರೂಪ, ಅದಕ್ಕೆ ಹುಟ್ಟು ಸಾವು ಇಲ್ಲ, ಏನು ಬರೋದು ಹೋಗೋದು ಇಲ್ಲ ಅನ್ನುವಂಥ ನಮ್ಮ ಸ್ವರೂಪವನ್ನು ನಾವು ತಿಳ್ಕೊಂಡ್ರೆ ನಮ್ಮ ಜನ್ಮ ಸಾರ್ಥಕ ಆಯ್ತು. ಇದಕ್ಕಾಗಿ ನಾವು ಬಂದೆ ಹೊರತಾಗಿ ಮತ್ತೊಂದೇನು ಗಳಸಾಕ ಕಳ್ಯಾಕ ಬಂದಿಲ್ಲ. ಅವ್ರ ಕಡೆ ಗಳಿಸ್ತಾವ, ಇರುವುಗಳು ಮಾಸ್ತ ಸಕ್ರಿಗಳೇ ಹಾಕ್ತಾವ, ಇರುವುಗಳು ಬೊಮ್ಮಕಾಯಿ ಒಲೆ ಹಾಕಿ ತುಂಬಿರ್ತಾವ ಜಗ್ಗ, ಅದನ್ನ ಮಾಡಿದಂಗೆ ಆಗ್ತಿ. ಹಂಗೆ ಆಗ್ಬಾರ್ದು ಅಂತೇಳಿ ಅಪ್ಪಗಳು ಸಮಯ ಹೇಳಿದವ್ರು ನಮಗೆ ಭಾಳ ತಗೋದಿಲ್ಲ. ಪೂಜ್ಯರ ಮುಖದಿಂದ ನಾವು ನೀವೆಲ್ಲರೂ ಕೇಳೋಣ, ನಮ್ಮ ಜನ್ಮ ಸಾರ್ಥಕ ಮಾಡ್ಕೊಂಡು ಇದೇ ಜನ್ಮದೊಳಗೆ ಮುಕ್ತಿ ಪಡೆದ ಜನ ನಮ್ಗೆ ಹೆಂಗೆ ಆಗುತ್ತೆ ಅಂಜಾಕ ಹೋಗ್ಬಾರ್ದು. ಗುರುಗಳು ಇಂಥ ಅಪ್ಪಗಳು ನಮಗೆ ತಿಳಿಸಿಕೊಡುವಂಥವ್ರು ಅದಾರಂದ್ರೆ ನಮ್ಗೆ ಆಗೋದತ್ತ ಹಂಗಂತೇಳಿ ಅಂಜೋದಿಲ್ಲ. ಪ್ರಯತ್ನ ಮಾಡಿ ನಾವು ನಿತ್ಯದಲ್ಲಿ ಕೇಳೋದ, ನಾಮಸ್ಮರಣೆ ಮಾಡೋದ, ಪರಮಾತ್ಮನ ಕೃಪೆ ಗುರು ಕೃಪೆಯಿಂದ ಜ್ಞಾನ ಪಡೆದ ಜನ್ಮ ಸಾರ್ಥಕ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎರಡು ಅಗರೂಪಿ ಸೇವೆಯನ್ನು ಗುರುಪಾದಕ ಅರ್ಪಿಸಿ ವಿರಾಮ.
ಬಹಳ ರಸರಸವಾಗಿ ಸುಂದರವಾಗಿ.